ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನರು ತತ್ತರಿಸುತ್ತಿದ್ದಾರೆ. ಈ ಮಧ್ಯೆ ಮತ್ತೆ ದಿನಸಿ ಪದಾರ್ಥಗಳ ಬೆಲೆ ಏರಿಕೆಯಾಗಿದ್ದು ಗ್ರಾಹಕರು ಕಣ್ಣು ಬಾಯಿ ಬಿಡುವಂತಾಗಿದೆ. ಬೇಸಿಗೆ ಬಿಸಿಲ ನಡುವೆ ಜನರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಮೈಸುಡು ಬಿಸಿ ಗಾಳಿಗೆ ಬೆಂದಿದ್ದ ಸಿಟಿ ಮಂದಿ ಬೇಳೆ ಬೇಯಿಸೋದ್ ಹೇಗಪ್ಪ ಅನ್ನುವಂತಾಗಿದೆ. ಬೇಳೆಗಳ ಬೆಲೆ ಏರಿಕೆ ಹೈರಾಣಾಗುವಂತೆ ಮಾಡಿದೆ. ರಣರಣ ಎನ್ನುತ್ತಿದ್ದ Bengaluru ವರುಣನ ಸಿಂಚನದಿಂದ ಕೊಂಚ ತಂಪಾಗಿದೆ. ಬಿಸಿಲ ಬಿಸಿ ಮಾಯವಾಯಿತು ಅನ್ನುವಷ್ಟರಲ್ಲಿ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಈ ವರ್ಷದ ಹೊಸ ಬೆಳೆ ಬಾರದ ಪರಿಣಾಮ ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನ ಬೇಳೆ, ಹೆಸರು ಬೇಳೆಗಳ ಬೆಲೆ ಏರಿಕೆಯಾಗಿದೆ. ತೊಗರಿಬೇಳೆ ಈ ಹಿಂದೆ ಕೆಜಿಗೆ ನೂರ ಐವತ್ತು ರೂಪಾಯಿ ಇತ್ತು, ಇದೀಗ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಉದ್ದಿನಬೇಳೆ ಈ ಹಿಂದೆ ಕೆಜಿಗೆ ನೂರ ಮೂವತ್ತು ರೂಪಾಯಿ ಇತ್ತು, ಇದೀಗ ನೂರ ಐವತ್ತಾಗಿದೆ. ಹೆಸರು ಬೇಳೆ ಈ ಹಿಂದೆ ಕೆಜಿಗೆ ನೂರ ಇಪ್ಪತ್ತು ರೂಪಾಯಿ ಇತ್ತು, ಇದೀಗ ನೂರ ನಲವತ್ತು ರೂಪಾಯಿ ಆಗಿದೆ. ಇನ್ನು ಕಡಲೆಬೇಳೆ ಕೆಜಿಗೆ ಎಂಬತ್ತೈದು ರೂಪಾಯಿ ಇತ್ತು, ಇದೀಗ ತೊಂಬತ್ತೈದು ರೂಪಾಯಿ ಆಗಿದೆ. ಇನ್ನು ಸಕ್ಕರೆ ಬೆಲೆಯಲ್ಲೂ ಏರಿಕೆ ಕಂಡಿದೆ. ಕೆಜಿಗೆ ಮೂವತ್ತೊಂಬತ್ತು ರೂಪಾಯಿ ಇದ್ದಂತ ಸಕ್ಕರೆ ನಲವತ್ತೆರಡು ರೂಪಾಯಿ ಆಗಿದೆ. ಸದ್ಯ ಈ ದಿನಸಿಗಳ ಮೇಲಿನ ಈ ಬೆಲೆ ಎಪಿಎಂಸಿ ಮಾರುಕಟ್ಟೆಯಲ್ಲಿದ್ದು ಅಂಗಡಿಗಳಲ್ಲಿ ಇನ್ನೂ ಕೊಂಚ ಜಾಸ್ತಿಯೇ ಇದೆ.
ತುಂಬಾ ಕಷ್ಟ ಆಗುತ್ತೆ. ಇವಾಗ ಈ ಸಲ ತೊಗೊಂಡೋಗಿದ್ದು ಸಾಮಾನಿಗೆ ಇನ್ನೊಂದು ಸಲಕ್ಕೆ ಬಂದು ಕೇಳೋಷ್ಟೊತ್ತಿಗೆ ನಾವು ಇವಾಗ ಎರಡು ಸಾವಿರ ರೂಪಾಯಿ ಚಿಲ್ಲರೆ ಸಾಮಾನು ಅಂತ ಈ ಸಲ ತೊಗೊಬಂದಿರ್ತೀವಿ. ಬರೋ ಸಲಕ್ಕೆ ಅದೇ ಅಮೌಂಟ್ ತೊಗೊಂಡೋಗಿದ್ರೆ ಮೂರು ಸಾವಿರ ರೂಪಾಯಿ ಆಗಿರುತ್ತೆ. ಹಿಂಗಾದ್ರೆ ನಾವು ಹೆಂಗೆ ತೊಗೊಂಡು ಬರಬೇಕು, ಹೆಂಗೆ ಜೀವನ ನಡೆಸಬೇಕು, ಹಾಗಾಗೋಗಿದೆ ಹಿಂಸೆ.
ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗ್ತಿದ್ದು ಜನರು ಪರಿತಪಿಸುವಂತಾಗಿದೆ. Poornima, T V nine, Bengaluru.